ನೋಡಿ, ಇವಾಗ ನನ್ನ ಮಗಳಿಗೆ ನೆಗಡಿ ಆಗಿತ್ತು. ಅವಳು ಇವಾಗ ಬಿಸಿ ಬಿಸಿ ಇರೋದು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಕುಡಿತಾ ಇದ್ದಾಳೆ. ನೋಡಿ, ಈ ಥರ ಚೆನ್ನಾಗಿದೆಯಾ?
ಸೂಪರ್.
ಇದು ದಿನಲ್ಲಿ ಒಂದು ಬೆಳಗ್ಗೆ ಮತ್ತು ರಾತ್ರಿ 2 ಟೈಮ್ ಮಾಡಿಕೊಟ್ರೆ, ಒಂದು 3 ದಿವಸ ಈ ಥರ ಮಾಡಿಕೊಟ್ರೆ ನೆಗಡಿ ಕೆಮ್ಮು ಎಲ್ಲ ವಾಸಿಯಾಗಿಬಿಡುತ್ತೆ. ಮನೇಲಿ ಯಾರಿಗಾದರೂ ನೆಗಡಿ, ಕೆಮ್ಮು, ಈ ಥರ ಗಂಟ್ಲು ಥ್ರೋಟ್ ಇನ್ಫೆಕ್ಷನ್ ಈ ಥರ ಎಲ್ಲ ಆದರೆ ಇದು ದೊಡ್ಡ ಪತ್ರೆ ಎಲೆ ಅಂತ ಬರುತ್ತೆ. ಇದು ಒಂದು 5 ಎಲೆ. ಆಮೇಲೆ ಇದು ತುಳಸಿ, ಕಪ್ಪು ತುಳಸಿ ಅಂತ ಬರ್ತದೆ, ಅದು ಬೀಜ ಸಮೇತ ಹಾಕಬೇಕು ಒಂದು ಲೋಟ ನೀರಿಗೆ. ಆಮೇಲೆ ಶುಂಠಿ ಬರುತ್ತೆ, ಶುಂಠಿನೂ ಹಾಕಬೇಕು. ಇವಾಗ ಒಂದು 5 ಲವಂಗ ಮತ್ತು ಒಂದು 5 ಕಾಳು ಮೆಣಸು ತೊಗೊಂಡು ಇದನ್ನು ಪುಡಿ ಮಾಡಿ ಕುದೀತಾ ಇರೋ ನೀರಿಗೆ ಹಾಕಬೇಕು. ನೋಡಿ, ಇವಾಗ ಇದು ಕುದೀತಾ ಇದೆ. ಇವಾಗ ಇದು ಜಜ್ಜಿರೋ ಲವಂಗ ಮತ್ತು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇದು ಸಣ್ಣ ಉರಿಲಿ ಒಂದು 20 ನಿಮಿಷ ಇದೇ ಥರ ಕುದಿಬೇಕು. ನೋಡಿ, ಇದೇ ಥರ ಬಾಯ್ಲ್ ಆಗಬೇಕಿದು. ಚೆನ್ನಾಗೆಲ್ಲ ರಸ ಬಿಡಬೇಕು ಅದರದ್ದು. ನೋಡಿ, ಇವಾಗ ಇದು ಬಾಯ್ಲ್ ಆಗ್ತಾ ಇದೆ. ಇನ್ನು ಕುದ್ದು ರಸ ಎಲ್ಲ ಚೆನ್ನಾಗಿ ಬಿಡಬೇಕು. ಇವಾಗ ನೋಡಿ, ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಶುಂಠಿ. ನೋಡಿ, ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ನೆಗಡಿ ಕೆಮ್ಮು ಆದಾಗೆಲ್ಲ ಈ ಥರ ಮನೆಯಲ್ಲೇ ಹೋಮ್ ರೆಮಿಡಿನ ಮಾಡಿ ಮಕ್ಕಳಿಗೆ ಅಥವಾ ಮನೆ ಯಾರಿಗಾದರೂ ಕೊಡೋದ್ರಿಂದ ಆದಷ್ಟು ಬೇಗ ಹುಷಾರಾಗುತ್ತೆ. ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಮನೇಲೇ ಪಾಟಲ್ಲಿ ಈ ಥರ ದೊಡ್ಡ ಪತ್ರೆ ಎಲೆ, ತುಳಸಿ ಎಲೆ ಇದ್ದೇ ಇರುತ್ತೆ ಎಲ್ಲರ ಮನೇಲೂ. ಈ ಥರ ನೆಗಡಿ ಕೆಮ್ಮು ಆದಾಗ ಬೇಗ ಮಾಡಿ ಕೊಡ್ಬೋದು. ನೋಡಿ, ಇದು ಇವಾಗ ರೆಡಿ ಆಗಿದೆ. ಎಲ್ಲ ಕುದ್ದು ರಸ ಎಲ್ಲ ಬಿಟ್ಟಿದೆ. ಇದನ್ನು ಇವಾಗ ಸೋಸ್ಕೋತೀನಿ. ನೋಡಿ, ಇವಾಗ ಸೋಸ್ಕೊಳ್ತೀನಿ. ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಗ್ಲಾಸ್ನಷ್ಟು ಈ ಥರ ಆಗಿದೆ ಜ್ಯೂಸು. ಒಂದು ಅರ್ಧ ಸ್ಪೂನಷ್ಟು ಹನಿಯನ್ನು ಹಾಕೊಳ್ತೀನಿ. ಇದು ರೆಡಿಯಾಗಿದೆ. ಇದೇನಿಲ್ಲ, ನೆಗಡಿ ಆದವರು ಕುಡಿಬೋದು.
ನೋಡಿ, ಇವಾಗ ನನ್ನ ಮಗಳಿಗೆ ನೆಗಡಿ ಆಗಿತ್ತು. ಅವಳು ಇವಾಗ ಬಿಸಿ ಬಿಸಿ ಇರೋದು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಕುಡಿತಾ ಇದ್ದಾಳೆ. ನೋಡಿ, ಈ ಥರ ಚೆನ್ನಾಗಿದೆಯಾ?
ಸೂಪರ್.
ಇದು ದಿನಲ್ಲಿ ಒಂದು ಬೆಳಗ್ಗೆ ಮತ್ತು ರಾತ್ರಿ 2 ಟೈಮ್ ಮಾಡಿಕೊಟ್ರೆ, ಒಂದು 3 ದಿವಸ ಈ ಥರ ಮಾಡಿಕೊಟ್ರೆ ನೆಗಡಿ, ಕೆಮ್ಮು ಎಲ್ಲ ವಾಸಿಯಾಗಿಬಿಡುತ್ತೆ. ಈ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.